ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು ಲಕ್ಸುರಿ ಆಗಿರುವಂಥ ಒಂದು ರೆಸಾರ್ಟ್ನ ನೋಡೋಕೆ ಹೋಗ್ತಿದ್ದೀವಿ. ಈ ರೆಸಾರ್ಟ್ ಡಾಕ್ಯುಮೆಂಟೇಷನ್ ಬಂದು ನಾಲ್ಕು ಎಕರೆ ಹನ್ನೊಂದು ಗುಂಟೆ ಡಾಕ್ಯುಮೆಂಟ್ಸ್ ಬರುತ್ತೆ. ಇನ್ನು ಎಕ್ಸ್ಟ್ರಾ ಒತ್ತುವರಿ ಅಂತ ಒಂದು ಹತ್ತರಿಂದ ಹದಿನೈದು ಗುಂಟೆ ಬರುತ್ತೆ. ಟೋಟಲಾಗಿ ಒಂದು ನಾಲ್ಕು ಎಕರೆ ಇಪ್ಪತ್ತು ಗುಂಟೆಯಿಂದ ನಾಲ್ಕು ಎಕರೆ ಇಪ್ಪತ್ತೈದು ಗುಂಟೆ ವಿಸ್ತೀರ್ಣ ಬರುತ್ತೆ ಜಾಗದ್ದು. ಹಾಗೆ ನಾವು ಪ್ರಾಪರ್ಟಿಗೆ ಹೋಗ್ತಿರೋ ರಸ್ತೆ ಇದು. ಇದು ಟೌನ್ ಪ್ರಾಪರ್ಟಿ ಆಗಿದೆ. ಸ್ಟೇಟ್ ಹೈವೇಯಿಂದ ಬರೀ ನೂರೈವತ್ತರಿಂದ ಇನ್ನೂರು ಮೀಟರ್ ಆಗುತ್ತೆ. ನೋಡಿ, ನಾವು ಪ್ರಾಪರ್ಟಿ ಎಂಟ್ರೆನ್ಸ್ಗೆ ಇವಾಗ ಬಂದಿದ್ದೀವಿ. ಒಂದು ಒಳ್ಳೆ ಪ್ರೈಮ್ ಲೊಕೇಶನ್ನಲ್ಲಿ ಈ ರೆಸಾರ್ಟ್ನ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ನೋಡಿ, ನೀವು ನೋಡ್ತಿದ್ರೆ ಒಳಗಡೆ ಹೇಗಿದೆ ಅಂತ. ತುಂಬ ಅದ್ಭುತವಾದಂಥ ಜಾಗ ಅಂತ ಹೇಳ್ಬೋದು. ಮತ್ತು ಲೇಟೆಸ್ಟ್ ರೆಸಾರ್ಟ್ ಇದು, ತುಂಬ ಹೊಸದಾಗಿ ನಿರ್ಮಾಣ ಆಗಿರುವಂಥ ಹೊಸ ರೆಸಾರ್ಟ್ ಇದು. ಓಪನ್ ಆಗಿ ಇನ್ನೂ ಬರೀ ಎರಡು ತಿಂಗಳಾಗಿದೆ ಅಷ್ಟೇ. ಈ ಪ್ರಾಪರ್ಟಿ ಟೌನ್ ಪ್ರಾಪರ್ಟಿ ಆಗಿದೆ. ನೋಡಿ, ಒಂದೊಂದು ಕಾಟೇಜು ಕೂಡ ತುಂಬ ಲಕ್ಸುರಿಯಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಮನಸ್ಸಿಟ್ಟು ಮಾಡಿದ್ದಾರೆ. ಸ್ವಂತ ಮನೆಗೆ ಯಾವ ಥರ ಅವರು ಮೆಟೀರಿಯಲ್ಸ್ನ ತೊಗೊಂಬಂದು ವರ್ಕ್ ಮಾಡ್ತಾರೋ ಆ ಥರ ಕೆಲಸ ಮಾಡಿಸಿದ್ದಾರೆ. ಈ ಪ್ರಾಪರ್ಟಿ ಟೌನ್ ಪ್ರಾಪರ್ಟಿ ಆಗಿರೋದ್ರಿಂದ ಲ್ಯಾಂಡ್ ವ್ಯಾಲ್ಯೂನೇ ತುಂಬ ಜಾಸ್ತಿ ಇದೆ. ಪರ್ ಸೆಂಟ್ ಒಂದು ಲಕ್ಷದಿಂದ ಒಂದೂವರೆ ಲಕ್ಷ ನಡೀತಿದೆ. ಮತ್ತು ತುಂಬ ಪ್ರೈಮ್ ಲೊಕೇಶನಲ್ಲಿರುವಂಥ ಪ್ರಾಪರ್ಟಿ, ಲೆವೆಲ್ ಆಗಿದೆ. ಅರೇಬಿಕಾ ಪ್ಲಾಂಟೇಷನ್ ಇದೆ, ರೋಬಸ್ಟಾ ಪ್ಲಾಂಟೇಷನ್ ಇದೆ. ನಾನು ನಿಮಗೆ ವಿಡಿಯೋ ಕೊನೆಯಲ್ಲಿ ನಾನು ನಿಮಗೆ ಕಾಫಿ ತೋಟ ಹೇಗಿದೆ ಅಂತ ನಾನು ತೋರಿಸ್ತೀನಿ. ತುಂಬ ಅದ್ಭುತವಾಗಿ ಪ್ರತಿಯೊಂದು ವಿಚಾರನೂ ತುಂಬ ಡೀಪಾಗಿ ಇವರು ಥಿಂಕ್ ಮಾಡಿ ಈ ರೆಸಾರ್ಟ್ನ ಮಾಡಿದ್ದಾರೆ. ನಿಮಗೆ ಎ ಟು ಝೆಡ್ ಅಂತ ಹೇಳ್ತೀವಲ್ಲ, ಆ ಥರ ಪೂರ್ತಿಯಾಗಿ ನಿಮಗೆ ಒಂದು ರೆಸಾರ್ಟ್ಗೆ ಏನೇನು ಬೇಕು ಎಲ್ಲ ವ್ಯವಸ್ಥೆ ಇದೆ. ನೋಡಿ, ನೀವು ನೋಡ್ತಿದ್ರೆ ಒಂದು ಹೊಸದಾಗಿ ಜನ್ರೇಟರ್ ತೊಗೊಂಡಿದ್ದಾರೆ, ಐದು ಲಕ್ಷದ್ದು ಜನ್ರೇಟರ್ ಪ್ರೈಸ್ ಬಂದ್ಬಿಟ್ಟು. ಎಲ್ಲ ಅರೇಂಜ್ಮೆಂಟ್ಸ್ ಆಗಿರ್ಬೋದು ರೆಡಿ ಇದೆ. ಟೋಟಲಾಗಿ ರೆಸಾರ್ಟ್ ರೆಡಿ ಇದೆ. ನೋಡಿ, ರೆಸಾರ್ಟ್ ಮಧ್ಯದಲ್ಲಿ ತುಂಬ ಅಡಿಕೆ ಗಿಡಗಳಿದೆ. ಆ ನೇಚರ್ ಹಾಗೆ ಇರಲಿ ಅಂದ್ಬಿಟ್ಟು ಅವ್ರು ಅಡಿಕೆ ಮರಗಳನ್ನೂ ತೆಗ್ದಿಲ್ಲ. ತುಂಬ ಚೆನ್ನಾಗಿ ಲ್ಯಾಂಡ್ಸ್ಕೇಪಿಂಗ್ ಕೂಡ ಮಾಡಿಸಿದ್ದಾರೆ. ಒಳ್ಳೆ ಡಿಸೈನಲ್ಲಿ ಮನೆಗಳನ್ನ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಹಾಗೆ ನಮಗೆ ಈ ಪ್ರಾಪರ್ಟಿಯಲ್ಲಿ ಒಂದು ಐದು ರೂಮ್ಸ್ಗಳು ಬರುತ್ತೆ, ಒಂದು ದೊಡ್ಡ ಡಾಮಿಟ್ರಿ ಇದೆ. ನಿಮಗೆ ಮೂವತ್ತರಿಂದ ನಲವತ್ತು ಜನ ಕೆಪಾಸಿಟಿ ಇರುವಂಥ ರೆಸಾರ್ಟ್ ಇದು. ನೀವು ಟೆಂಟ್ಗಳನ್ನ ಹಾಕಿದ್ರೆ ಇನ್ನೂ ಹತ್ತಿಪ್ಪತ್ತು ಜನನ ಇನ್ನೂ ಜಾಸ್ತಿ ಮಾಡ್ಬೋದು. ಹಾಗೆ ತುಂಬ ಚೆನ್ನಾಗಿರುವಂಥ ಕಿಚನ್ ಇದೆ, ಲಿವಿಂಗ್ ಏರಿಯಾ ಇದೆ, ಡೈನಿಂಗ್ ಏರಿಯಾ ಇದೆ, ಸ್ಪೋರ್ಟ್ಸ್ ಆಡೋದಕ್ಕೆ ತುಂಬ ಒಳ್ಳೊಳ್ಳೆ ಏರಿಯಾಗಳಿದೆ, ಕಾರ್ ಪಾರ್ಕಿಂಗ್ಗೆ ತುಂಬ ಒಳ್ಳೆ ಜಾಗ ಇದೆ. ಒಂದು ಸಪ್ರೇಟಾಗಿ ಟಿ ಸಿ ಹಾಕ್ಸ್ಕೊಂಡಿದ್ದಾರೆ. ಹಾಗೆ ವಾಟರ್ ಸೋರ್ಸ್ಗೆ ಬೋರ್ವೆಲ್ ಇದೆ.
ಒಂದು ಒಳ್ಳೆ ಸ್ವಿಮ್ಮಿಂಗ್ ಪೂಲ್ ಕೂಡ ಮಾಡ್ತಿದ್ದಾರೆ. ಆಲ್ರೆಡಿ ಕನ್ಸ್ಟ್ರಕ್ಷನ್ ನಡೀತಿದೆ, ಕೆಲಸಗಳೆಲ್ಲ ನಡೀತಿದೆ. ಇನ್ನು ಹದಿನೈದರಿಂದ ಇಪ್ಪತ್ತು ದಿನದಲ್ಲಿ ಹೊಸ ಸ್ವಿಮ್ಮಿಂಗ್ ಪೂಲ್ ರೆಡಿ ಆಗುತ್ತೆ. ತೋಟ ಒಂಚೂರು ನೋಡ್ಬಿಡೋಣ.
ಆ ಕಡೆ ಆ ಕಡೆ ಬಾ, ಇದು ಎಂಡು.
ಪ್ರಾಪರ್ಟಿಯ ಎಲ್ಲ ಕಡೆ ನಿಮಗೆ ಒಂದು ಒಳ್ಳೆ ಸುಂದರವಾದಂಥ ದೃಶ್ಯಗಳು ಸಿಗುತ್ತೆ. ತುಂಬ ಚೆನ್ನಾಗಿ ಲ್ಯಾಂಡ್ಸ್ಕೇಪಿಂಗ್ ಮಾಡಿದ್ದಾರೆ. ಹಾಗೆ ನೋಡಿ, ನಾವು ಡೈನಿಂಗ್ ಟೇಬಲ್ನ ನೋಡ್ತಿದ್ದೀವಿ ಇವಾಗ. ಪ್ರತಿಯೊಂದು ನಿಮಗೆ ಒಳ್ಳೆ ಕ್ವಾಲಿಟಿ ಐಟಮ್ನ ಪರ್ಚೇಸ್ ಮಾಡಿದ್ದಾರೆ. ಡೈನಿಂಗ್ ಟೇಬಲ್ಸ್ಗಳಾಗಿರ್ಬೋದು ನೋಡಿ, ಎಷ್ಟು ಕ್ವಾಲಿಟಿ ಆಗಿದೆ. ತುಂಬ ಅಚ್ಚುಕಟ್ಟಾಗಿ ತುಂಬ ನೀಟಾಗಿ ಮಾಡಿದ್ದಾರೆ. ಸೊ ನಮ್ಗೆ ತುಂಬ ಖುಷಿ ಆಯಿತು. ನಾನು ಮೊದಲನೇ ಬಾರಿಗೆ ಇಷ್ಟೊಂದು ಚೆನ್ನಾಗಿರುವಂಥ ಒಂದು ರೆಸಾರ್ಟ್ನ ನೋಡ್ತಿರೋದು, ಸೇಲ್ಗಿರುವಂಥ ರೆಸಾರ್ಟ್ನ ನೋಡ್ತಿರೋದು. ನಿಮಗೆ ಜನ್ರೇಟ್ರಿಂದ ಹಿಡಿದು ಎಲೆಕ್ಟ್ರಿಸಿಟಿಯಿಂದ ಹಿಡಿದು ಪ್ರತಿಯೊಂದು ಇದೆ. ನಿಮಗೆ ಸಪ್ರೇಟ್ ಟಿ ಸಿನ ಹಾಕ್ಸ್ಕೊಂಡಿದ್ದಾರೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ಕರೆಂಟ್ಗೆ ಇಪ್ಪತ್ತೈದರಿಂದ ಇಪ್ಪತ್ತಾರು ಲಕ್ಷ ಖರ್ಚಾಗಿದೆ ಅಂತ ಹೇಳಿದ್ರು. ಹಾಗೆ ನೋಡಿ, ಜನ್ರೇಟರ್ ನೋಡ್ತಿದ್ದೀರಾ. ಎಲ್ಲನೂ ಎಲ್ಲ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿದೆ. ಇನ್ನು ರೂಮ್ ಬೆಡ್ಸ್ಗಳು ಅಂತ ಬಂದರೆ ಯಾವುದ್ರಲ್ಲೂ ಇವರು ಕಾಂಪ್ರಮೈಸ್ ಆಗಿಲ್ಲ. The best quality ಪ್ರಾಡಕ್ಟ್ನ ಯೂಸ್ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ಬೆಡ್ಗಳು ತುಂಬ ಚೆನ್ನಾಗಿದೆ. ರೂಮಲ್ಲಿ ಹಾಕಿರುವಂಥ ವಾಲ್ಗಳಾಗಿರ್ಬೋದು, ಫ್ಯಾನ್ ಆಗಿರ್ಬೋದು, ಎಲ್ಲ ಒಳ್ಳೆ ಐಟಮ್ ಅಂತ ಹೇಳ್ಬೋದು. ಏಕೆಂದರೆ ನಮಗೆ ರೆಸಾರ್ಟ್ನಲ್ಲಿರುವಂಥ ಜಾಸ್ತಿ ಥಿಂಗ್ಸ್ಗಳ ನೇಮ್ಗಳು ಗೊತ್ತಿಲ್ಲ, ಬಟ್ ನೋಡಿದ್ರೇ ಅದು ಒಳ್ಳೆ ಕ್ವಾಲಿಟಿ ಇದೆಯಲ್ವ ಅಂತ ಗೊತ್ತಾಗುತ್ತೆ. ಸೊ ಆ ಎಕ್ಸ್ಪೀರಿಯನ್ಸ್ ಮೇಲೆ ನಾನು ನಿಮ್ಗೆ ಹೇಳ್ತಿದ್ದೀನಿ. ಇನ್ನು ಬಾತ್ರೂಮಲ್ಲೂ ಅಷ್ಟೇ ತುಂಬ ಒಳ್ಳೆ ಕ್ವಾಲಿಟಿ ಐಟಮ್ಸ್ನ ಯೂಸ್ ಮಾಡಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. Worth property. ನಾನು ನಿಮಗೆ ಮೊದಲೇ ಹೇಳ್ದಂಗೆ ಆ ಜಾಗದ ವ್ಯಾಲ್ಯೂನೇ ಅಷ್ಟಿದೆ. ಸೊ ಟೋಟಲ್ಲಾಗಿ ಇವರು ಒಂದು ಪ್ರೈಸ್ನ ಕೋಟ್ ಮಾಡ್ತಿದ್ದಾರೆ. ಇನ್ನು ಸೆಲ್ಲರ್ ಅಷ್ಟೇ ತುಂಬ ಒಂದು ಒಳ್ಳೆ ಪ್ರೊಫೆಷ್ನಲ್ ಇರುವಂಥವ್ರು. ಸೆಲ್ಲರ್ ಈ ಪ್ರಾಪರ್ಟಿಗೆ ಟೋಟಲಾಗಿ ಐದು ಕೋಟಿ ಎಂಬತ್ತೆರಡು ಲಕ್ಷ ಕೋಟಿಂಗ್ ಮಾಡ್ತಿದ್ದಾರೆ. ಒಂದು ಚಿಕ್ಕ ನೆಗೋಷಿಯೇಷನ್ ಆಗ್ಬೋದು. ಇನ್ನು ಈ ಪ್ರಾಪರ್ಟಿಯ ಲೊಕೇಶನ್ ಕೊಡಗು ಜಿಲ್ಲೆ, ಸೋಮವಾರಪೇಟೆ ತಾಲೂಕು, ಹಾಗೆ ಶನಿವಾರಸಂತೆ ಟೌನ್ ಬರುತ್ತೆ. ತುಂಬ ಸುಂದರವಾದಂಥ ರೆಸಾರ್ಟ್ ಇದು. ಸೊ ನಾನು ಹಾಗಾಗಿ ರೆಸಾರ್ಟ್ ನೇಮ್ ಕೂಡ ನಾನು ಹೇಳ್ತಿಲ್ಲ, ತುಂಬ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಸೊ ನಾವು ತುಂಬ ಕಷ್ಟಪಟ್ಟು ಶ್ರಮವಹಿಸಿ ಕೆಲಸನ ಮಾಡಿರ್ತೀವಿ, ಅದು ಪ್ರತಿಫಲನ ಇನ್ಯಾರೋ ತೊಗೊಂಡೋಗ್ಬಿಡ್ತಾರೆ. ಹಾಗಾಗಿ ನಾನು ಕೆಲವು ವಿಚಾರಗಳನ್ನ ತಿಳಿಸ್ತಿಲ್ಲ.
ಮತ್ತು ಇದೆಲ್ಲ ಭಾಳ ಕಾಸ್ಟ್ಲಿ ಸರ್. ಇದು ಅಲ್ಯೂಮಿನಿಯಂ ಇದ್ದಿದ್ದಿಲ್ಲ, ಹ್ಞೂ ಇದು ಒಂಬತ್ತು ಲಕ್ಷ ಮೇಲೆ ಆಗಿದೆ ಬರೀ ನಮಗೆ ಎಲ್ಲ. ಎಲ್ಲ ಪಿಲ್ಲರ್ಗಳು ಒಳ್ಳೆ ಸಿಕ್ತು ನಮಗೆ.
ಇನ್ನು ನಾವು ಹೋಮ್ ಸ್ಟೇ ಅಂತ ಬಂದಾಗ ತುಂಬ ಒಂದು ಡಿಫ್ರೆಂಟಾಗಿರುವಂಥ ವಸ್ತುಗಳನ್ನ ತರಬೇಕಾಗುತ್ತೆ. ಸೊ ಓನರ್ ಅವರನ್ನೇ ಖುದ್ದಾಗಿ ಅವ್ರ ಫ್ಯಾಮಿಲಿ ಸಮೇತ ತುಂಬ ಜಾಗಗಳಿಗೆ ಹೋಗಿ ಹುಡ್ಕಾಡಿ ಅಂಥ ವಸ್ತುಗಳನ್ನ ತಂದು ತುಂಬ ಚೆನ್ನಾಗಿ ಕಾಣೋ ಥರ ಮಾಡಿದ್ದಾರೆ ಈ ಈ ರೆಸಾರ್ಟ್ನ. ತುಂಬ ಶ್ರಮ ಇದೆ. ಅವ್ರ ಮಾತುಗಳಲ್ಲೇ ಗೊತ್ತಾಗ್ತಿತ್ತು ನಮಗೆ ಅವ್ರು ಅಷ್ಟು ಕಷ್ಟಪಟ್ಟು ಇದನ್ನು ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಒಂದು ಒಳ್ಳೆ ಶೇಪ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಒಂದು ಒಳ್ಳೆ ಡಿಸೈನ್ ಕೂಡ ಇದೆ. ನಾನು ನೋಡಿರುವಂಥ ಪ್ರಾಪರ್ಟಿಗಳಲ್ಲಿ ಒಂದು ಅದು ಹೇಳಿದೆ ನಿಮಗೆ ಮೊದಲೇ, ತುಂಬ ಅದ್ಭುತವಾದಂಥ ಪ್ರಾಪರ್ಟಿ ಇದು. ನಾರ್ಮಲಾಗಿ ರೆಸಾರ್ಟ್ ಮತ್ತು ಹೋಮ್ ಸ್ಟೇಗಳದ್ದು ವೀಡಿಯೋಸ್ಗಳು ಮಾಡೋಕ್ಕೆ ಅವಕಾಶಗಳು ಸಿಗೋದಿಲ್ಲ. ಸೊ ನಮಗಂಥದ್ದೊಂದು ಅವಕಾಶ ಸಿಕ್ಕಿದೆ. ಈ ಪ್ರಾಪರ್ಟಿ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ನಾನು ನೇರವಾಗಿ ಓನರ್ ಹತ್ರ ನಿಮಗೆ ಸೆಟ್ಟಿಂಗ್ ಕೊಡಿಸ್ತೀನಿ. ಹಾಗೆ ಒಂದೊಂದು ರೂಮ್ಗಳು ಕೂಡ ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಖುಷಿಯಾಗುತ್ತೆ. ಫಸ್ಟ್ ಕ್ಲಾಸಾಗಿ ಮಾಡಿದ್ದಾರೆ ಮತ್ತು ಒಳ್ಳೆ ಪ್ರೈಮ್ ಲೊಕೇಶನ್ ಮಾಡಿದ್ದಾರೆ. ತೊಗೊಂಡವ್ರಿಗೂ ಅಷ್ಟೇ ವರ್ತ್ ಪ್ರಾಪರ್ಟಿ. ಯಾಕೆ ಜಾಗದ ವ್ಯಾಲ್ಯೂನೇ ನಿಮಗೆ ಸೆಂಟ್ಗೆ ಒಂದೂವರೆಯಿಂದ ಎರಡು ಲಕ್ಷ ಇದೆ ಆ ಏರಿಯಾದಲ್ಲಿ. ಹಾಗಾಗಿ ಯಾವತ್ತಿದ್ರೂ ಇದು ಪ್ರೈಮ್ ಪ್ರಾಪರ್ಟಿ, ವರ್ತ್ ಪ್ರಾಪರ್ಟಿ, ಆಮೇಲೆ ಜೆನ್ಯೂನ್ ಪ್ರಾಪರ್ಟಿ. ಇದು ಜನರಲ್ ಪ್ರಾಪರ್ಟಿ ಆಗಿದೆ, ಡಾಕ್ಯುಮೆಂಟ್ಸ್ ಎಲ್ಲ ಜೆನ್ಯೂನ್ ಆಗಿದೆ, ರೆಡಿ ಫಾರ್ ರಿಜಿಸ್ಟ್ರೇಷನ್ಗೆ ಇರುವಂಥ ಪ್ರಾಪರ್ಟಿ ಇದು. ನಿಮಗೆ ಒಳ್ಳೆ ವಾಟರ್ ಸೋರ್ಸ್ ಇದೆ, ನಿಮಗೆ ಕಾಫಿ ತೋಟದಿಂದ ಕೂಡ ನಿಮ್ಗೆ ಇನ್ಕಮ್ ಇದೆ, ರೆಸಾರ್ಟಿಂದ ಕೂಡ ನಿಮಗೆ ಇನ್ಕಮ್ ಕ್ರಿಯೇಟ್ ಆಗುತ್ತೆ. ನೋಡಿ, ಸ್ವಿಮ್ಮಿಂಗ್ ಪೂಲ್ ಅಂತ ಹೇಳಿದ್ನಲ್ವ, ನೋಡಿ ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ, ತುಂಬ ಚೆನ್ನಾಗಿ ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ, ಒಳ್ಳೆ ಡಿಸೈನ್ ಇದೆ. ಇನ್ನೊಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸಲ್ಲಿ ಇದು ಕಂಪ್ಲೀಟ್ ಆಗುತ್ತೆ ಅಂತ ಹೇಳಿದ್ರು. ತುಂಬ ಅಚ್ಚುಕಟ್ಟಾಗಿ ಮಾಡಿಸ್ತಿದ್ದಾರೆ, ಯಾವುದೇ ರೀತಿ ಕೊರತೆ ಮಾಡಿಲ್ಲ, ಕ್ವಾಲಿಟಿಲಿ ಕಾಂಪ್ರಮೈಸ್ ಆಗಿಲ್ಲ. ನೋಡ್ತಿದ್ರೆ ಒಂಥರ ಖುಷಿ ಆಗುತ್ತೆ, ಇಲ್ಲಿ ಉಳಿಬೇಕು ಅನಿಸುತ್ತೆ ಅಂತ ಒಂದು ಒಳ್ಳೆ ಪ್ರೈಮ್ ಲೊಕೇಶನ್ ಇದು. ನೋಡಿ, ಪ್ರಾಪರ್ಟಿ ಮುಂದೆಗಡೆ ರೋಡ್ ಹೇಗಿದೆ ಅಂತ. ನಿಮಗೆ ಸ್ಟೇಟ್ ಹೈವೇಯಿಂದ ಒಂದು ಇನ್ನೂರು ಮುನ್ನೂರು ಮೀಟ್ರ್ ಆಗುತ್ತೆ ಅಷ್ಟೇ ಪ್ರಾಪರ್ಟಿ ಎಂಟ್ರೆನ್ಸ್ಗೆ. ನಿಮ್ಗೆ ಆಫೀಸ್ ರೂಮಿಂದ ಹಿಡಿದು ಟಾಯ್ಲೆಟ್ ತನಕನೂ ಅಷ್ಟೇ ಹೈ ಕ್ವಾಲಿಟಿ ಪ್ರಾಡಕ್ಟ್ನ ಯೂಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನೀವು ಈ ರೆಸಾರ್ಟಿಗೆ ಬಂದರೆ ಆಫೀಸ್ ರೂಮಲ್ಲಿ ನೋಡಿ, ಸುತ್ತಮುತ್ತಲ ತುಂಬ ಪ್ರೇಕ್ಷಣೀಯ ಸ್ಥಳಗಳದ್ದು ಫೋಟೋಗಳನ್ನ ಹಾಕಿದ್ದಾರೆ ಮತ್ತು ಡೀಟೇಲ್ ಹಾಕಿದ್ದಾರೆ, ಎಷ್ಟು ಕಿಲೋಮೀಟ್ರ್ ಅಂತಲೂ ಮೆನ್ಷನ್ ಮಾಡಿದ್ದಾರೆ. ನೋಡಿ, ಬ್ರಹ್ಮಗಿರಿ ನೋಡಿದ್ರಿ, ಭಾಗಮಂಡಲ ನಿಯರ್ ಆಗುತ್ತೆ.
ತುಂಬ ಫಾಲ್ಸ್ಗಳಿದೆ, ತುಂಬ ಪ್ರೇಕ್ಷಣೀಯ ಸ್ಥಳಗಳಿದೆ. ಈ ಪ್ರಾಪರ್ಟಿಯ ಸುತ್ತಮುತ್ತ ತುಂಬ ಅದ್ಭುತವಾದಂಥ ಜಾಗಗಳಿದೆ. ಈ ಹೊನ್ನಮ್ಮನ ಕೆರೆ ಕೂಡ ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಮಲ್ಲಳ್ಳಿ ಫಾಲ್ಸ್ ಕೂಡ ನಿಯರ್ ಆಗುತ್ತೆ. ಪಟ್ಲ ಬೆಟ್ಟ ಹತ್ರ ಆಗುತ್ತೆ. ಮಂಜರಾಬಾದ್ ಫೋರ್ಟ್ ಕೂಡ ನಿಮಗೆ ಹತ್ರ ಆಗುತ್ತೆ. ಈ ಥರ ತುಂಬ ಪ್ರೇಕ್ಷಣೀಯ ಸ್ಥಳಗಳಿದೆ. ನಾನು ಹೇಳ್ದಂಗೆ ಎಲ್ಲನೂ ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ಪ್ಲ್ಯಾನ್ಡಾಗಿ ಮಾಡಿದ್ದಾರೆ. ಒಂದು ಸುಂದರವಾದಂಥ ಪ್ರಾಪರ್ಟಿ. ಯಾರು ಫಸ್ಟ್ ಬರ್ತಾರೋ ಅವ್ರಿಗೆ ಆದ್ಯತೆ ಸದಾ ಇದ್ದೇ ಇರುತ್ತೆ. ಮತ್ತು ಈ ಪ್ರಾಪರ್ಟಿ ಸೇಲ್ಗಿರೋದು ಕೂಡ ಯಾರಿಗೂ ಗೊತ್ತಿಲ್ಲ. ಮೊಟ್ಟ ಮೊದಲದಾಗಿ ನಮ್ಗೆ ಅವಕಾಶ ಕೊಟ್ಟಿದ್ದಾರೆ. ಈ ಪ್ರಾಪರ್ಟಿಯಲ್ಲಿ ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ ಮತ್ತು ಒಳ್ಳೆ ವಾಟರ್ ಸೋರ್ಸ್ ಇದೆ, ಒಂದು ಒಳ್ಳೆ borewell ಕೂಡ ಇದೆ. ಈ ಏರಿಯಾದಲ್ಲಿ ನಿಮಗೆ ಮಳೆ ಅರವತ್ತರಿಂದ ಎಂಬತ್ತು ಇಂಚು ಮಳೆ ಬೀಳುತ್ತೆ, ತಂಪಾದ ವಾತಾವರಣ ಇರುತ್ತೆ. ನೋಡಿ, ಕಾಫಿ ಎಸ್ಟೇಟ್ನ ನೋಡ್ತಿದ್ದೀವಿ, ಪೂರ್ತಿ ಲೆವೆಲ್ ಆಗಿರುವಂಥ ಜಾಗ. ಕೆಲವು ಕಡೆ ಇಂಟರ್ ಕ್ರಾಪಾಗಿ ಅಡಿಕೆ ಕೂಡ ಹಾಕಿದ್ದಾರೆ. ಹಾಗೆ ಇಳ್ಳಿಕಾಯಿ ಮರಗಳಾಗಿರ್ಬೋದು, ಕಿತ್ತಳೆ ಹಣ್ಣಿನ ಮರಗಳಾಗಿರ್ಬೋದು, ರೋಬಸ್ಟಾ ಕಾಫಿ ಪ್ಲಾಂಟೇಷನ್ ಮತ್ತು ಬಟರ್ ಫ್ರೂಟ್ ಗಿಡಗಳಾಗಿರ್ಬೋದು, ತುಂಬ ಜಾತಿಯ ಹಣ್ಣಿನ ಗಿಡಗಳನ್ನು ಕೂಡ ಹಾಕಿದ್ದಾರೆ. ತುಂಬ ಜಾತಿಯ ಕಾಡು ಮರಗಳಿದೆ, ಕಿತ್ತಳೆ ಮರಗಳು ಕೂಡ ಇದೆ. ಸ್ವಲ್ಪ ಅರೇಬಿಕಾ ಪ್ಲಾಂಟೇಷನ್ ಇದೆ, ಸ್ವಲ್ಪ ರೋಬಸ್ಟಾ ಪ್ಲಾಂಟೇಷನ್ ಇದೆ. ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು. The best area, ಒಳ್ಳೆ ಏರಿಯಾ ಮತ್ತು ಒಂದು ಪ್ರಾಪರ್ಟಿಗೆ ಒಂದು ಒಳ್ಳೆ ಶೇಪ್ ಇದೆ. ಮತ್ತು ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಪ್ರಕಾರವಾಗಿ ಮಾಡಿದ್ದಾರೆ. ಅದೊಂದು ತುಂಬ ಜನ ಕೇಳ್ತಿರ್ತಾರೆ ನಮಗೆ ವಾಸ್ತು ಸರಿ ಇರಬೇಕು ಅಂತ. ವಾಸ್ತು ಪ್ರಕಾರವಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಒಟ್ಟಾರೆ ಹೇಳೋದಾದರೆ ತುಂಬ ಸೊಗಸಾಗಿರೋ, ಲಕ್ಸುರಿ ಆಗಿರೋ, ಸುಂದರವಾಗಿರೋ ಪ್ರಾಪರ್ಟಿ ಅಂತ ಹೇಳ್ತೀನಿ. ಇನ್ವೆಸ್ಟ್ಮೆಂಟ್ ಮಾಡೋರಿಗೆ ಹೇಳಿ ಮಾಡಿಸ್ದಂಗಿದೆ ಈ ಪ್ರಾಪರ್ಟಿ. ಇನ್ನೂ ಬೇಕು ಅಂತಂದರೆ ಇನ್ನೂ ಕೆಲವು ಬಿಲ್ಡಿಂಗ್ಸ್ಗಳನ್ನ ನೀವು ಜಾಗ ಇರೋದ್ರಿಂದ ಕನ್ಸ್ಟ್ರಕ್ಷನ್ ಮಾಡ್ಕೋಬೋದು. ಈಗ ಬಿಲ್ಡಿಂಗ್ ಕಟ್ಟಿ ಉಳಿದಿದೆಯಲ್ಲ ಎರಡು ಎಕರೆ, ಆ ಪ್ರಾಪರ್ಟಿ ಕೂಡ ಆಲ್ರೆಡಿ ಕನ್ವರ್ಷನ್ ಆಗಿದೆ. ನೀವು ಯಾವುದೇ ರೀತಿ ಕನ್ವರ್ಷನ್ ಮಾಡೋ ಅವಶ್ಯಕತೆ ಇಲ್ಲ, ಆಲ್ರೆಡಿ ಪ್ರಾಪರ್ಟಿ ಕನ್ವರ್ಷನ್ ಆಗಿದೆ. ಸೊ ಹಾಗಾಗಿ ನೀವು ಬಿಲ್ಡಿಂಗ್ಸ್ಗಳನ್ನ ಮತ್ತೆ ಕಟ್ಬೋದು. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ರೆ, ನಾವು ಮಾಡ್ತಿರೋ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಗಾಗ ಪೂರ್ತಿ ಮಾಹಿತಿ ಸಿಗುತ್ತೆ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಎಷ್ಟು ಮಾಹಿತಿ ತಿಳಿಸ್ತಾ ನಿಮ್ಮೆಲ್ರಿಗೂ ಮನಸ್ಸಿಂದ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.
ಇಯರ್ಸ್ ಬ್ಯಾಕ್ ನಾನೇ ಮಾಡಿದ್ದು. ಇಲ್ಲಿ ಅಟ್ಯಾಚ್ ಅಟ್ಯಾಚ್. ಹಾಂ, ಇದನ್ನು ಫಸ್ಟ್ ನೋಡ್ಬೋದು ನೀವು.